ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಎಲ್ಲಾರು ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊತೇನೆ. ನಾನು ಆರಾಮದೇನಿ. ಶಾಕಿಂಗ್ ನ್ಯೂಸ್ ಏನಂತಂದ್ರ, ಭಾಳ ಮಳಿ ಆಗತೈತ್ರಿ ನಮ್ಮ ಊರಾಗ.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care.
ನೋಡ್ರಿ ಇಲ್ಲಿ ಬೇಕಂದ್ರ ಬ್ಯಾಕ್ ಕ್ಯಾಮ್ರಾ ಹಿಡ್ದಂತಾಡ್ರಿ. ಯಾವ ಮನಿ ಬರತೈತ್ ನೋಡ್ರಿ ಮಳಿ. 23ನೇ ತಾರೀಕು ಆಗಿದ್ದ ಮಳಿ ರೀ ಇದ. ಅದ್ರಾಗ ಗಾಡಿಗಳು ಹೊಂಟಾವ್ರಿ ನೋಡ್ರಿ ಇಲ್ಲಿ. 85% ಐತ್ರಿ ಇವತ್ ಮಳಿ. ಅಯ್ಯೋ ದೇವಾ, ಏನು ಕಾಣತೇ ಇಲ್ರಿ ನೋಡ್ರಿ ಅಲ್ದ. ಎಷ್ಟ್ ಐತ್ ನೋಡ್ರಿಪ್ಪ ಮಳಿ. ಇದನ್ನ ನಾಳೆ ನಿಮಗ್ ತೋರಿಸ್ತೇನ್ರಿ ವ್ಯೂ ನಾನು ಹೆಂಗಂತಂದ್ರ, ನಾಳೆ ಯಾವ ರೀತಿಯಾಗಿ ಕಾಣಿಸ್ತಿರ್ತಾವ. ಈಗ ಏನು ಕಾಣತಿಲ್ರಿ. ಗಾಡಿ ಅಷ್ಟ್ ಓಡಾಡತಾವ, ಅದ ಪಂಪ್ ಅಷ್ಟ್ ಕಾಣತೈತಿ, ಅದ್ರಲ್ಲಿ ಜನ ಅದಾರೋ ಇಲ್ಲೋ ಅದು ಕಾಣತಿಲ್ರಿ ನನಗ. ಮಳಿ ಗಾಳಿ ಬಾಳ ಐತ್ರಿ ನೋಡ್ರಿ ಇಲ್ಲಿ. ಕೆಲ್ಸ ಎಲ್ಲ ಆಗೈತ್ರಿ. ಮಳಿಯಿಂದನ ಸ್ಟಾರ್ಟ್ ಮಾಡತ್ತೇನ್ ಲಾಗ್. ಕೆಲ್ಸ ಎಲ್ಲ ಆಗೈತ್ರಿ, ಅಡ್ಗಿ ಮಾಡಿನೂ ಕೊಟ್ಟೆ. ಆಮ್ಯಾಗ ನಾ ಮಳಿ ಎಷ್ಟ್ ಗಂಟೆ ಅಂದ್ರ ಬೆಳಿಗ್ಗೆ ಒಂದ್ ಸ್ವಲ್ಪ ಆತ್ರಿ, ಆಮೇಲೆ ಮಧ್ಯಾಹ್ನ 3 ಗಂಟೆಗೆ ಆತ್ರಿ. ಮಧ್ಯಾಹ್ನ 3 ಗಂಟೆಗೆ ಆತಲ್ಲ, ಆಗ ಅಲ್ಲಿ ಅವನಾರಿಗೆ ಫೋನ್ ಮಾಡಿ ಹೇಳಿದೆ ರೀ ನಾನು, ಪಾಪು ನೀವ ಕರ್ಕೊಂಬರ್ರಿ ಸಾರಾಂಶನ ಅಂತಂದ. ಸ್ಕೂಲಿಂದ ಅವರ ಕರ್ಕೊಂಡು ಹೋಗ್ಯಾರ್ರಿ. ಮಳಿ ಎಷ್ಟು ಬಂದೈತಂದ್ರ ರೀ, ನೀರೆಲ್ಲ ಬರಾತಾವ್ರಿ ಒಳಗಿಲ್ಲಿ. ಅರ್ಬಿ ಗಿರ್ಬಿ ಎಲ್ಲ ಹಾಕೇವಿ ನೋಡ್ರಿ ಇಲ್ಲಿ. ಭಾಳ ಅಂದ್ರ ಭಾಳ ಬರಾತೈತ್ರಿ ಮಳಿ. ಕಾಣ್ಸಾತಿರ್ಬೋದ್ರಿ ನಿಮಗ, ಕಾಣತೈತಿಲ್ಲ ಗೊತ್ತಿಲ್ಲ. ನೋಡ್ರಿ ಎಷ್ಟೈತ್ ನೋಡ್ರಿ ಮಳಿ. ಅಲ್ಲೇ ಉದ್ದದು ಎಲ್ಲ ಹಾಕಿದ್ರಿ ನೋಡ್ರಿ ಇಲ್ಲಿ. ಇಲ್ಲೇ ಉದ್ದು ಮಿಷನ್ಗೆ ಹಾಕಿಸಿ ಚೀಲ ಇದನ್ ಮಾಡಾತಿದ್ರಿ, ತುಂಬಾತಿದ್ರಿ ಇವ್ರ. ಏನ್ ತುಂಬಿ ಕಳ್ಸ್ಯಾರೋ ಏನೋ ಗೊತ್ತಿಲ್ರಿ. ನಾನು ಆಗ್ಲೇ ನೋಡ್ದಾಗ ಚೀಲ ತುಂಬಾತಿದ್ರಿ. ಇಲ್ಲಿ ಕವರ್ ಕಾಣ್ಸಾಕತ್ತಲ್ರಿ ಇಲ್ಲಿ. ಇಲ್ಲಿ ಹೇಳ್ರಿ, ಇಲ್ಲಿ ಕಾಣ್ಸಾಕತ್ ನೋಡ್ರಿ. ಇಲ್ಲೇ ರೀ, ಇದೈತಲ್ಲ ಕಾಣಿಸ್ಕೊಂತ್ರಿ ಅದ ಅಷ್ಟೊಂದ. ಅವ್ ಪಾಪ ಚೀಲ ತುಂಬಾತಿದ್ರಿ ಅವ್ರ ಉದ್ದಿನ, ಏನಾತೋ ಗೊತ್ತಿಲ್ರಿ ಅದ. ಹಿಂಗೆಲ್ಲಾ ಹೊಲ್ದಾಗದು ಕಾಳದು ಮಿಷನ್ಗದು ಹಾಕ್ಸೋ ಮುಂದ ಮಳಿ ಬಂದ್ರ ಬಾಳ ಡೇಂಜರ್ ರೀ. ತಡ್ರಿ ತೋರಿಸ್ತೇನೆ ನಿಮಗೆ. ನೋಡ್ರಿ ನೀರ್ ಕಾಣತಿರ್ಬೋದು. ಮಳಿ ಬರಾತೈತ್ರಿ, ಆದ್ರೂ ನಿಮಗ್ ಶೇರ್ ಮಾಡ್ಕೋಬೇಕಲ್ರಿ. ಹಿಂಗಾಗಿ ಮಳ್ಯಾಗನ ತೋರ್ಸ್ಕೊಂತ ವಿಡಿಯೋ ಮಾಡಾತೇನ್ರಿ. ಹೊಲ್ದಾಗದು ಹೆಂಗ್ ನೀರ್ ನಿಂತ ನೋಡ್ರಿ. ಸ್ವಲ್ಪ ದೂರಿನೂ ಹೊಲ ಅದು ಏನು ಕಾಣತೇ ಇಲ್ರಿ, ಯಾಕಂದ್ರ ಮಳಿ ಹಂಗೈತಿ.
ನೀರು ಎಷ್ಟು ನಿಂತತ್ ನೋಡ್ರಿ. ಸ್ವಲ್ಪ ಕಡಿಮೆ ಆತ್ರಿ ಈಗ ಮಳಿ. ಕಾಣ್ಸತ್ರಿ ನೀರು ನೋಡ್ರಿ, ಕಾಣತಿರ್ಬೋದ ನಿಮಗ. ಇಲ್ಲೇ ಸುಗಂಧಿ ಹಾಕ್ಯಾರ ನೋಡ್ರಿ, ಎಷ್ಟು ಚಂದ ಕಾಣ್ಸಾಕತೈತಿ. ಮಳಿ ಆಗಿ ನಿಂದಿರ್ತೈತಲ್ರಿ, ಅವಾಗ ವಾತಾವರಣ ಒಂಥರ ಏನೋ ಫ್ರೆಶ್ ಅನಸ್ತಿರ್ತೈತ್ರಿಪ್ಪ. ನೀರ್ ನೋಡ್ರಿ ಹೆಂಗ್ ನಿಂತಾವ. ನೀರ್ ಸಿಡ್ಯಾತಾವ್ರಿ ನೋಡ್ರಿ. ನಮ್ಮ ಊರಾಗಂತೂ ಮಳಿ ಹಿಂಗೈತಿ, ನಿಮ್ ಊರಾಗ ಹೆಂಗೈತಿ ಕಮೆಂಟ್ ಮಾಡ್ರಿ. ಮಳಿ ಸ್ವಲ್ಪ ನಿಂತತ್ರಿ ಈಗ. ನಾನ ಇವತ್ತ ಸೋಮವಾರ ಐತ್ರಿ, ಸಂತಿಗ್ ಹೋಗ್ಬೇಕಿತ್ತ, ಸಂತಿ ಮಾಡ್ಕೊಂಡ್ ಬರ್ಬೇಕಂತ ಹೇಳಿ ಹೋಗಾತಿದ್ದೆ ರೀ. ಮಳಿ ಚಾವಿ ಹಾಕೊಂಡ್ ಹಿಂಗ್ ಹೊರಗ್ ಹೋಗೇನ್ರಿ, ಮಳಿ ಬಂದ್ ಬಿಡ್ತ. ಇನ್ನು ಮಳ್ಯಾಗ ನಡ್ಕೊಂತ ಹೋಗ್ಬೇಕ್ರಿ ನಾನ. ಮಳ್ಯಾಗ ನಡ್ಕೊಂತ ಹೋಗ್ಬಾರ್ದ, ನಡಕ್ ಎಲ್ಲಾರ ಸಿಕ್ಕೊಂಡ್ ಇಕ್ಕೊಂಡೇನಂತಂದ್ ಹೋಗ್ಲಿಲ್ರಿ. ವಾಪಸ್ ಚಾವಿ ತೆಗದ್ ಒಳಗ್ ಬರುತ್ಕ ಅಂದ್ರ ಮಳಿ ಬಂದ ಬಿಡ್ತ. ಪುಣ್ಯಕ್ಕ ಮಳ್ಯಾಗ ಸಿಕ್ಕೋಲಿಲ್ರಿ ನಾನು. ಮ್ಯಾಲ ಟೆರೆಸ್ ಮ್ಯಾಗಿನ್ ನೀರ್ ಅದ, ಇಷ್ಟ ನೀರ್ ಹರಿದ್ ಬರ್ತದ ನೋಡ್ರಿ. ಇಲ್ಲೇ ಪೈಪ್ ಇಲ್ಲಿ ಕಲೆಕ್ಷನ್ ಕೊಟ್ಟಾರ್ರಿ ಇವ್ರ. ಇಲ್ಲಿ ಎಲ್ಲೆಲ್ಲೋ ಹಾಕಿ ಕಲೆಕ್ಷನ್ ಬೇರೆ ಕಡೆ ಕೊಡ್ತಾರಂತ್ರ, ಅದ್ರ ಸದ್ಯ ಇಲ್ಲಿ ಕೊಟ್ಟಾರ್ರಿ. ಹರದ್ ಹೆಂಗ್ ಬರತೈತಿ ನೋಡ್ರಿ. ಮಣ್ಣಿನ ಸ್ಮೆಲ್ ಅಂತೂ ಭಾರಿ ಬರ್ತೈತ್ರಿಪ್ಪ, ಮಸ್ತ್ ಅಂದ್ರ ಮಸ್ತ್ ಬರ್ತೈತಿ ಮಣ್ಣಿನ ಸ್ಮೆಲ್. ಇಲ್ಲೇ ಎಲ್ಲಾ ನೀರ್ ನಿಂತೈತಲ್ರಿ, ಅದು ಹೋಗಾತಿದ್ದಿಲ್ರಿ, ಅದಕ್ಕಷ್ಟ್ ನೀರ್ ನಿಂದ್ರಾತಿತ್ತದ. ಇದನ್ನ ತೆಗದೆ ರೀ ನಾನು. ನೋಡ್ರಿ ಯಾವ ರೀತಿಯಾಗಿ ಹೊಂಟೈತಿ ನೀರು. ಆಲ್ಮೋಸ್ಟ್ ಖಾಲಿ ಆತ್ರಿ ನೋಡ್ರಿ. ಆಗಲಾಗ ಎಷ್ಟಿತ್ತ ಫುಲ್ ಇತ್ರಿ, ಇನ್ನೊಂದ್ ಸ್ವಲ್ಪ ಅದಾವ್ರಿ. ಸೌಂಡ್ ಯಾವ ರೀತಿ ಬರತೈತಿ. ನಾನು ಅವತ್ತ ಹೇಳಿದ್ನಲ್ರಿ ನಿಮ್ಗ, ಏನಂತಂದ್ರ ಹಿಂಗ ಸೂರ್ಯನ್ ಸುತ್ತ ಕಣ ಕಟ್ಟೈತಿ, ಮಳೆ ಆದ್ರ ಆಗೇ ಬಿಡ್ತೈತಂತ್ರಿ, ಆಗ್ಲಿಲ್ಲ ಅಂದ್ರ ಇಲ್ಲಂತ್ರಿ ಅಂತ ಹೇಳಿದ್ನಲ್ರಿ. ಹಂಗ ಆತ್ ನೋಡ್ರಿ. ಅವತ್ ಸೂರ್ಯನ್ ಸುತ್ತ ಕಣ ಕಟ್ಟೈತಿ ಅಂತೇವ್ರಿ ನಾವ. ಏನೋ ಅಂದಳ್ರಿ ಒಟ್ ನಮ್ಮವ್ವ, ಕಣ ಕಟ್ಟೈತಿ. ಅದನ್ನ ವಿಡಿಯೋ ಫೋಟೋ ಹಾಕ್ತೇನೆ ನೋಡ್ರಿ ಈಗ ನಾ ನೆಕ್ಸ್ಟ್ ನಿಮಗ.
ಇದ ನೋಡ್ರಿ, ಕೆರೆ ಕಟ್ಟೈತಿ, ಕನ ಕಟ್ಟೈತಿನೂ ಅಂತಾರ.
ಆ ಫೋಟೋ ಹಾಕಿ ನಿಮಗ ಕ್ಲಿಯಾರಿಟಿ ಸಿಗ್ತೈತಿ, ಇಲ್ಲಾಂದ್ರ ನಿಮಗೆ ಏನು ಎತ್ತ ಅನ್ನೋಂಗ ಆಕತಿ.
ಇದಾದ್ರ ಮಳೆ ಆಕ್ಕತ್ ಅಂತ ಹೇಳಿದ್ರಿ ಮಠದಾಗ.
ಅದಾದಾಗಿಂದ ರೀ ಒಂದ್ ದಿವ್ಸ ಗ್ಯಾಪ್ ಕೊಟ್ಟಿಲ್ಲ ನೋಡ್ರಿ ಮಳಿ, ಎಲ್ಲ ಕಂಟಿನ್ಯೂಸ್ ಆಗಿ ಮಳಿ ಕಟ್ಟದ ಬಿಟ್ಟತ್ರಿ. ಈ ಮನಿ ಜೋರ ಬಂದೈತ್ರಿ ಮಳಿ, ಭಾಳ ಅಂದ್ರ ಭಾಳ ಬಂದೈತಿ. ಇನ್ನೂ ಎಷ್ಟ್ ದಿನ ಐತೋ ಗೊತ್ತಿಲ್ರಿ ಮಳಿ, ನನಗಂತೂ ಗೊತ್ತಿಲ್ಲ. ನಾನು ಕ್ಯಾಲೆಂಡರ್ ಇಲ್ರಿ ಮನಿ ಒಳಗ. ಮನಿಗ್ ಹೋಗಿ ಇಲ್ಲಿ ಅಲ್ಲಿ ನೋಡ್ದಾಗ ಗೊತ್ತಾಗ್ತೈತಿ. ಆದ್ರ ಇನ್ನೂ ಐತಂತಾರ್ರಿ ಮಳಿ.
ಯಾರಿಗ್ ಗೊತ್ತ್ರಿ ಪ್ರಕೃತಿ ನಿಯಮ, ನಿಯಮ ಅಂತಲ್ಲ, ಪ್ರಕೃತಿ ಹೆಂಗ್ ಇರ್ತೈತಲ್ಲ ಅದನ್ನ ನಾವು ಸ್ವೀಕರಿಸ್ಬೇಕ್ರಿ. ಅದ್ರ ವಿರುದ್ಧವಾಗಿ ಹೋಗಕಂತೂ ನಮ್ಗೆ ಆಗೋದಿಲ್ಲ. ಅದ್ ಹೆಂಗ್ ನಡ್ಸ್ಕೊಂಡ್ ಹೋಗ್ತತಿ, ಅದ್ ಹೆಂಗ್ ಕರ್ಕೊಂಡ್ ಹೋಗ್ತತಿ, ಅದ್ರ ತಕ್ಕ ನಾವು ಹೋಗ್ಬೇಕು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. Bye friends.